panchavati ಯ ಶಾಂತ ಕಾಡಿನಲ್ಲಿ rama, seeta ಮತ್ತು ಲಕ್ಷ್ಮಣರು ವನವಾಸದ ಸರಳ ಜೀವನ ನಡೆಸುತ್ತಿದ್ದರು. ಅವರಿಗೆ ಗೋಚರಿಸದೆ jatayu ಎಂಬ ಭವ್ಯವಾದ ಗರುಡವು ಈ ಒಳ್ಳೆಯ ದಂಪತಿಯನ್ನು ಕಾಪಾಡುತ್ತಿತ್ತು. ರಾಮನ ತಂದೆ ದಶರಥನ ಆತ್ಮೀಯ ಸ್ನೇಹಿತನಾದ jatayu ರಾಮನ ಮೇಲೆ ಗಾಢವಾದ ಪ್ರೀತಿಯನ್ನು ಹೊಂದಿತ್ತು. ರಾವಣನ ಸೇವಕನಾದ ರಾಕ್ಷಸ ಮಾರೀಚ ಸುಂದರವಾದ ಚಿನ್ನದ ಜಿಂಕೆಯಾಗಿ ರೂಪಾಂತರಗೊಂಡು ಸೀತೆಯನ್ನು ಆಕರ್ಷಿಸಿದ. ಜಿಂಕೆಯ ಸೌಂದರ್ಯಕ್ಕೆ ಮರುಳಾದ seeta ರಾಮನಿಗೆ ಅದನ್ನು ತರಲು ಕೇಳಿದಳು. rama ಮತ್ತು ಲಕ್ಷ್ಮಣ ಜಿಂಕೆಯ ಹಿಂದೆ ಹೋದಾಗ seeta ಒಂಟಿಯಾದಳು. ತಕ್ಷಣವೇ ರಾಕ್ಷಸ ರಾಜ ರಾವಣ ತನ್ನ ಪುಷ್ಪಕ ವಿಮಾನದಲ್ಲಿ ಇಳಿದು ದುಷ್ಟ ಉದ್ದೇಶದಿಂದ ಸೀತೆಯನ್ನು ಅಪಹರಿಸಿದ. ಸೀತೆಯ "rama, ಲಕ್ಷ್ಮಣ, ನನ್ನನ್ನು ರಕ್ಷಿಸಿ" ಎಂಬ ಕೂಗು ಕಾಡಿನಲ್ಲಿ ಮೊಳಗಿತು. jatayu ಈ ಅಪಹರಣವನ್ನು ಕಂಡು ಕೋಪಗೊಂಡಿತು. "ನಿಲ್ಲು ನೀಚ ರಾಕ್ಷಸ, ಸೀತೆಯನ್ನು ಬಿಡು" ಎಂದು ಕೂಗುತ್ತಾ jatayu ರಾವಣನ ಮೇಲೆ ರಭಸದಿಂದ ದಾಳಿ ಮಾಡಿತು. ಆಕಾಶದಲ್ಲಿ ಭೀಕರ ಯುದ್ಧ ನಡೆಯಿತು. ವಯಸ್ಸಾದರೂ ಶಕ್ತಿಶಾಲಿಯಾದ jatayu ತನ್ನ ಚೂಪಾದ ಗೊರವುಗಳಿಂದ ರಾವಣನ ವಿಮಾನವನ್ನು ಹಾಳುಮಾಡಿತು. ಆದರೆ ರಾವಣ ತನ್ನ ಶಕ್ತಿಯಿಂದ ಜಟಾಯುವಿಗೆ ಗಾಯಗೊಳಿಸಿದ. ಕೊನೆಗೆ ರಾವಣ ಜಟಾಯುವಿನ ರೆಕ್ಕೆಗಳನ್ನು ಕತ್ತರಿಸಿದ.
jatayu, ಭವ್ಯವಾದ ಪಕ್ಷಿ, ತನ್ನ ಜೀವರಕ್ತ ಕ್ಷೀಣಿಸುತ್ತಿದ್ದಂತೆ ಗಂಭೀರವಾಗಿ ಗಾಯಗೊಂಡು ಭೂಮಿಗೆ ಬಿದ್ದಿತು. ರಾವಣ ಸೀತೆಯನ್ನು ಕರೆದುಕೊಂಡು ಲಂಕೆಗೆ ಹಾರಿದ.
ಕಾಡಿನಿಂದ ಹಿಂದಿರುಗಿದ rama ಮತ್ತು ಲಕ್ಷ್ಮಣರು ಸೀತೆಯನ್ನು ಕಾಣದೆ ಆತಂಕಗೊಂಡು ಸೀತೆಗಾಗಿ ಹುಡುಕಾಟ ನಡೆಸಿದರು. ಆಗ jatayu ಲಕ್ಷ್ಮಣನ ಕಣ್ಣಿಗೆ ಬಿದ್ದನು. rama ಮತ್ತು ಲಕ್ಷ್ಮಣರು ಗಾಯಗೊಂಡ ಜಟಾಯುವಿನ ಬಳಿಗೆ ಧಾವಿಸಿದರು. ರಾಮನು ಜಟಾಯುವಿಗೆ ಏನಾಯಿತೆಂದು ಕೇಳಿದನು. jatayu ದುರ್ಬಲ ಧ್ವನಿಯಲ್ಲಿ, ರಾವಣ ಸೀತೆಯನ್ನು ದಕ್ಷಿಣಕ್ಕೆ ಕೊಂಡೊಯ್ದ, ಯುದ್ಧ ಮಾಡಿದೆ, ತಡೆಯಲಾಗಲಿಲ್ಲ ಎಂದು ದಕ್ಷಿಣ ದಿಕ್ಕಿನತ್ತ ತೋರಿಸಿ ಮೌನವಾಯಿತು.
Rama ದುಃಖದಿಂದ, ಓ ಶ್ರೇಷ್ಠ jatayu, ಸೀತೆಯನ್ನು ರಕ್ಷಿಸಲು ನೀನು ಪ್ರಾಣತ್ಯಾಗ ಮಾಡಿದೆ. ನಿನ್ನ ಧೈರ್ಯ ಮತ್ತು ಭಕ್ತಿಯನ್ನು ಎಂದಿಗೂ ಮರೆಯಲಾಗದು ಎಂದರು. ಜಟಾಯುವಿನ ತ್ಯಾಗವು ರಾಮನು ಸೀತೆಯನ್ನು ಮರಳಿ ಪಡೆಯುವ ಪ್ರಯಾಣದಲ್ಲಿ ಮೊದಲ ಹೆಜ್ಜೆಯಾಯಿತು. ಅವನ ನಿಸ್ವಾರ್ಥ ಭಕ್ತಿ ಮತ್ತು ಧೈರ್ಯವು Ramayana ದ ಶಾಶ್ವತ ಕಥೆಯಲ್ಲಿ ಚಿರಸ್ಥಾಯಿಯಾಗಿದೆ.